ನೋಡಿ, ಇವತ್ತು ನಾನು ಯಾವಾಗಲೂ ನೈಟ್ ನನ್ನೊಂದು ವಿಸಿಟ್ ಉಂಟು, ಗಿಡವನ್ನೆಲ್ಲ ನೋಡಲಿಕ್ಕುಂಟು. ನೋಡಿ, ಎಲ್ಲ ಕಾಣ್ತದೆ ಇವಾಗ. ಇದರಲ್ಲಿ ಏನೆಲ್ಲ ಉಂಟು ಹೇಳಿ, ಒಂದು ಬ್ಲ್ಯಾಕ್ ಆಗಿರುವಂತಹ ಒಂದು ಏನೋ ಒಂದು ಕ್ರಿಮಿ ಎಲ್ಲ ಉಂಟು ಇದರಲ್ಲಿ. ನೋಡಿ, ಒಳ್ಳೆದಿದೆ ಇದು. ಬೆಂಡೆಕಾಯಿ ಗಿಡ ಎಲ್ಲ ತುಂಬ ಚೆನ್ನಾಗಿದೆ. ಇದು ಬದನೆಯದು ಸಹ ಹಾಗೆ ಮೊಗ್ಗು ಬರ್ತಾ ಉಂಟು ನೋಡಿ, ಹೂ ಬಿಡ್ತಾ ಉಂಟು, ಇನ್ನೇನೋ ಆಗಬಹುದು. ಬಟ್ ಇವತ್ತು ನಮ್ಮ ವಿಷಯ ಅದಲ್ಲ. ನಾನು ಇವತ್ತು ಒಂದು ನನ್ನ ನೀರುಳ್ಳಿಯನ್ನು ನಿಮಗೆ ತೋರಿಸಿದೆಲ್ಲ, ಅದರಲ್ಲಿ ಏನೋ ಒಂದು ದೊಡ್ಡ ಆಸೆ ಆಯಿತು ನನಗೆ, ಒಂದು ಬುಡಾದರೂ ತೆಗೆದು ನೋಡುವ ಹೇಳಿ. ನೋಡಿ, ಇಲ್ಲೆಲ್ಲ ಆಗಿದೆ, ಇದೆಲ್ಲ ಚಿಕ್ಕ ಚಿಕ್ಕದು, ಇದು ಆಗಲಿಲ್ಲ ನಿಜವಾಗ್ಲೂ ಹೇಳಬೇಕಿದ್ರೆ. ಬಟ್ ಎಂತ ಹೇಳೋದು ಅಂತ ಹೇಳಿದರೆ ನನಗೆ ಮನಸ್ಸು ಕೇಳೋದಿಲ್ಲ, ಒಂದು ತೆಗೆದು ನೋಡುದಾ ಅಂತ. ಬೇಕಾ ನೋಡು, ಇದು ಆಗಲಿಲ್ಲ, ಆಗ್ತದಷ್ಟೇ. ಅದರಲ್ಲಿ ಇನ್ನೂ ಸಹ ಬರಲಿಕ್ಕೆ ಉಂಟಾಯ್ತಾ. ಓ, ಇದನ್ನು ತೆಗೆಯುವುದಾ ಅಂತಲ್ಲ, ತೆಗೆದು ನೋಡುವ. ಅದೇ ಹಾಗೆ ಆಯಿತು. ತೆಗಿಬೇಕಾ? ಈಶ್ವರ ದೇವರೇ, ಅಯ್ಯಡ ನೋಡಿ, ಕಾಣ್ತದೆ ನಿಮಗೆ. ಇದರಲ್ಲಿ ಮೂರು ನೀರುಳ್ಳಿ ಬಂದಿದೆ ಆಯಿತಾ. ನಾನು ಸ್ವಲ್ಪ ಅರ್ಜೆಂಟ್ ಮಾಡಿದೆ ಅಂತ ಅನಿಸ್ತದೆ ನನಗೆ. ನೋಡಿ, ಮೂರು ನೀರುಳ್ಳಿ ಬಂದಿದೆ ಇದರಲ್ಲಿ. ಎಂತೆಲ್ಲ ಬಿಸಾಡುವಂತಹ ಒಂದು ನೀರುಳ್ಳಿಯನ್ನು ತಕೊಂಡು ಬಂದು ಇಟ್ಟದ್ದು. ಎಲ್ಲ ಮೊಳಕೆ ಬಂದಿತ್ತು, ಸೊ ಹಾಗಾಗಿ ತೆಗೆದು ಬಿಸಾಡುವ ಹೇಳಿ ನಾನು ಸಪ್ರೇಟ್ ಮಾಡಿದ್ದೆ. ಅದನ್ನು ನಾನೊಂದು ಪಾಟಲ್ಲಿ ತಂದು ಹಾಕಿದೆ ನೋಡಿ, ಹಾಗೇ ಬಂದಿದೆ. ಇನ್ನು ಇದರಲ್ಲಿ ಇನ್ನೂ ಸಹ ಉಂಟು. ಇಲ್ಲಿ ನೋಡಿ, ತುಂಬ ಬಂದಿದೆ ಆಯಿತಾ. ಒಂದು ನಿಮಗೆ ಕಾಣ್ತದಿಲ್ಲೋ ಗೊತ್ತಿಲ್ಲ, ನನ್ನ ಈ ನೈಟ್ ವಿಸಿಟ್ ಉಂಟಲ್ಲ, ಅಷ್ಟು ಚೆನ್ನಾಗಿ ವೀಡಿಯೋ ಬರೋದಿಲ್ಲ. ಕಾಣ್ತದಾ? ನೋಡಿ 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 ನೋಡಿ, ತುಂಬ ಬಂದಿದೆ ಆಯಿತಾ. ಇದು ನನ್ನ ಫಸ್ಟ್ ಟೈಮ್ ಆಯಿತಾ ನೀರುಳ್ಳಿಯನ್ನು ನಾನು ಬೆಳೆಸುವಂಥದ್ದು, ಫಸ್ಟ್ ಟೈಮ್. ಏನೇ ಆಗಲಿ ನನ್ನ ಖರ್ಚಿಗೆ ಇವತ್ತು ಸಿಕ್ಕಿದೆ. ಸಾಂಬಾರಿಗೆ ಓನಿಯನ್ಸ್, ಇದು ಸ್ಪ್ರಿಂಗ್ ಓನಿಯನ್ <laughs> ಅದು ಆಯಿತು. ಇನ್ನು ಒಂದು ಸಾಂಬಾರಿಗೆ ಹಾಕುವ ನೀರುಳ್ಳಿನೂ ಆಯಿತು. ನೋಡಿ, ಚೆನ್ನಾಗಿದೆ ಅಲ್ಲ.